ಅಯ್ಯೋ ರೀ, ಎದ್ದಳ್ರಿ ರೀ ರೀ ಎದ್ದಳ್ರಿ.
ಅಯ್ಯೋ ಸುಮ್ಮನೆ ಇರೇ ಅಮ್ಮಿ, ಕೆಲಸ ಮಾಡ್ಸಾಕಾಗೈತಿ ಇವತ್ತು. ನಾನು ನಿದ್ದೆ ಮಾಡೋಕ್ಕೆ ಭಾನುವಾರ.
ಅಯ್ಯೋ, ನಿಮ್ಮ ಸೈಕಲ್ ಆಚೆ ಕಾಣ್ತಿಲ್ಲ ಕಣ್ರಿ, ಯಾವತ್ತು ತಗೊಂಡು ಹೋಗೋನೋ ಗೊತ್ತಿಲ್ಲ. ಆದರೆ ಸೈಕಲ್ ಬೀಗ ಹಾಕಿದ್ರೋ ಇಲ್ವೋ, ಎದ್ದಳ್ರಿ.
ಹಾಂ, ನನ್ನ ಸೈಕಲ್ ಕಾಣ್ತಿಲ್ವಾ? ಯಾಕಿತ್ತು ನನ್ನ ಮಗ ನನ್ನ ಸೈಕಲ್ ತಗೊಂಡೋದ್ನೆ? ಇನ್ನೂ ಹೊಸ ಸೈಕಲ್ಲು, ಮೊನ್ನೆ ಎಲ್ಲ ಕಷ್ಟಪಟ್ಟು ದುಡ್ಡು ಕುಡಿಕಿರೋ ದುಡ್ಡಲ್ಲಿ ತಗೊಂಡಿದ್ದೀನಿ. ಅಯ್ಯೋ ದೇವ್ರೇ, ಎಂತ ಕತೆ ಆಯ್ತಪ್ಪ. ತೂ, ಕರೆಕ್ಟಾಗಿ ನೋಡ್ದೇನೆ, ಅಲ್ಲೇ ಎಲ್ಲ ನಾನು ಇರ್ತೈತೆ. ಅಯ್ಯೋ.
ಅಯ್ಯೋ, ನಾನು ನೋಡಿದೆ ಕಣ್ರಿ, ನೀವೊಂದ್ಸಲ ಬರ್ರಿ ನೋಡ್ರಿ, ಬೇಕಾದ್ರೆ ಕೇಳ್ರಿ ಅತ್ತೆನ. ಅವರು ಹುಡುಕಿದ್ರೆ ಎಲ್ಲ ಕಡೆ ಎಲ್ಲೂ ಇಲ್ಲ.
ಸೈಕಲ್ ಬಿಟ್ಟಿದ್ದಾನಂದ್ರೆ ಇವತ್ತು ಅವನ ಹುಟ್ಲಿ ಅನಿಸ್ತೀನಿ. ಅದು ಯಾರಾಗಿದ್ರು ನಾನಂತೂ ಬಿಡಲ್ಲ. ಮಲಗಿದ್ರೆ ಭಾನುವಾರ ದಿನ ನೆಮ್ಮದಿಯಾಗಿ ನಾನು ಸೈಕಲ್ ತಗೊಂಡೋಗಿದ್ದಾನ ನೋಡ್ತೀನಿ ತಾಳು ಆಚೆ.
ಅಯ್ಯೋ ದೇವ್ರೇ, ನನ್ನ ಗಂಡನ ಸೈಕಲ್ ಸಿಗಾಕ್ ಮಾಡಪ್ಪ ಬೇಗ. ನೋಡಿದ್ರಾ, ಸೈಕಲ್ ಇಲ್ಲ, ನಾನು ಹೇಳಿಲ್ವಾ?
ಮನೆ ಹಾಳಾಗೋಗ ನನ್ನ ಮಗ ನನ್ನ ಸೈಕಲ್ ತಗೊಂಡೋದ್ನೆ. ಇದ್ದಿದ್ದೊಂದು ಸೈಕಲ್ ಮೊನ್ನೆ ಹೊಸ್ದಾಗಿ ತಗೊಂಡು ಬಂದೆ. ನಾವು ಉಳಿದ ಬಿಡೋರು ಹೆಂಗೆ ಸೈಕಲ್ ತಗೊಳತ್ತೀರ್ಗ? ಅಯ್ಯೋ, ಯಾವ ತಗೊಂಡೆ ಇವ್ರಾಗ ಹೆಂಗೆ ಉಳಿಸೋದು?
ಆಯ್, ಕಂಪ್ಲೇಂಟ್ ಕೊಡೋಣೇನ್ರಿ?
ಹಲೋ ಅಕ್ಕ, ಇದು ನನ್ನ ಸೈಕಲ್ ನಿಲ್ಸಿದ್ನಲ್ಲಕ್ಕ, ಸೈಕಲ್ ನಾನು ನೋಡ್ದೆ ನಂಗಕ್ಕಯ್ಯ.
ಅಯ್ಯೋ, ನಿಮ್ಮ ಸೈಕಲ್ಲ ಇಲ್ಲೇ ನಿಲ್ಸಿದಲ್ಲಪ್ಪ ರಾತ್ರಿ, ನಾನು ನೋಡಲಿಲ್ಲ ಕಣ. ರಾತ್ರಿ ಎಲ್ಲಿ ಒತ್ತು ಮುಚ್ಚಿ ಮಲ್ಕೊಬಿಟ್ವಿ ನಾವು. ನಾನು ನಿನ್ನ ಸೈಕಲ್ ನೋಡಲಿಲ್ಲ ಕಣೋ, ಈಗಲೇ ಎದ್ದಿದ್ದು ನಾವು ಲೇಟಾಗಿದ್ವಿ ಇವತ್ತು. ನೋಡ್ಲಿಲ್ವೇನಕ್ಕ? ಸರಿಯಾಗಿ ನೆನಪಿಸ್ಕೊಳಕ್ಕ ಒಂದ್ಸಲ. ಏ ಇಲ್ಲ ಕಣ್ಪ್ರಿಯ, ನೋಡಲಿಲ್ಲ. ನೋಡಿದ್ರೆ ಹೇಳ್ತೀರಿಲ್ವಾ?
ಸರಿ ಇರು, ಅಲ್ಲೆಲ್ಲ ನಾವು ನೋಡ್ಕೊ ಬರ್ತೀನಿ ಒಂದ್ಸಲ. ನೀನು ಇಲ್ಲೇ ನೋಡ್ತಿರು, ಯಾರು ಬಂದಿಗಿಂದಾರು.
ನನ್ನ ಮಗ ಸೈಕಲ್ ತೊಗೊಂಡೋಗಿರ್ಬೋದು. ಬರಲಿ ಬರಲಿ, ಇವತ್ತು ರೋಡ ಕಾಯ್ಕೊಂಡಿರ್ತೀನಿ, ನೋಡೋಣ. ಅಯ್ಯೋ ಲಕ್ಷ್ಮಕ್ಕಯ್ಯ, ಇಲ್ಲಿ ನಿಲ್ಸಿದ್ನಲ್ಲ ನನ್ನ ಗಂಡ ಸೈಕಲ್ಲು, ಅದನ್ನು ಯಾವನ ತೊಗೊಂಡೋಗ್ಬಿಟ್ಟನ್ ಕಾಣ್ತಿಲ್ಲ. ನೀನೇನಾದರೂ ನೋಡ್ದಾ?
ಓ ಇಲ್ಲ ಕಣಮಿ, ನಾನೇನು ಸೈಕಲ್ ನೋಡಲಿಲ್ಲ. ನಾವೆಲ್ಲಿ ಎಲ್ಲಿಲ್ವಲ್ಲ ಊರಕ್ಕೆ, ಇನ್ನೂ ಇವತ್ತೇ ಬಂದಿರೋ ಬೆಳಿಗ್ಗೆನೆ. ನನಗೂ ಗೊತ್ತಿಲ್ಲ ಕಣೆ ಸೈಕಲು.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಸೈಕಲ್ ಹುಡುಕಿ ಕೊಡ್ತಾರಲ್ವಾ?
ಅಮ್ಮ, ನನಗೆ ಗೊತ್ತಿಲ್ಲ ಕಣೆ, ನನಗೇನು ಗೊತ್ತು ಅದ್ರ ಬಗ್ಗೆ ಎಲ್ಲ. ನೋಡು, ಎಲ್ಲ ಸಿಕ್ಬೋತೇನೆ, ಇಲ್ಲೇ ಎಲ್ಲ ನಡೀತೈತಿ.
ಓ, ಸೈಕಲ್ ಎಲ್ಲಿ ಎಲ್ಲಿರ್ಬೋದು ರೀ? ನನಗೊಂದು ಡೌಟು ಕಣ್ರಿ.
ಓ, ನಿನ್ನ ಡೌಟ್ ನಿನಗೆ, ನನ್ನ ಚಿಂತೆ ನನಗೆ. ಏನು ಹೇಳೆ ನಿಂದು?
ಅದೇ ಕಣ್ರಿ, ಅಯ್ಯಪ್ಪ ನಿನ್ನೆ ನಾಗಣ್ಣ ಅಂತ ಅಯ್ಯಪ್ಪ ಕೆಲ್ಸಕ್ಕೆ ಕರೆಯಕ್ಕೆ ಬಂದಿದ್ನಲ್ಲ, ಅವನು ಬರಲಿಲ್ಲ ಅಂದ್ರೆ ನೀನು ಸೈಕಲ್ ಎತ್ಕೊಂಡು ಹೋಗ್ತೀನಿ ಅಂತಿದ್ನಲ್ಲ, ಅಯ್ಯಪ್ಪ ಏನಾರು ಎತ್ಕೊಂಡು ಹೋಗಿರ್ಬೋದಾ?
ಏ ಇಲ್ಲ ಕಣೆ, ಆಯಪ್ಪ ಯಾಕೆ ತಗೊಂಡೋಗ್ತಾನೆ? ಹಂಗೆಲ್ಲ ಮಾಡಲ್ಲ, ಸುಮ್ಮನೆ ಹಂಗೆ ಬಂದಿರ್ತಾನೆ ಅಷ್ಟೇ ಕಣೆ.
ಇಲ್ಲ ಕಣ್ರಿ, ನನಗೆ ಯಾಕೋ ಅಯ್ಯಪ್ಪನ ಮೇಲೆ ಡೌಟು. ನಡೀರಿ, ಸುಮ್ಮನೆ ಹಂಗೆ ಹೋಗಿ ನೋಡ್ಕೊ ಬರೋಣ.
ಹಂಗಂತ್ಯಾ? ಸರಿ ತಾಳು, ಬಾ ಹೋಗೋಣ, ನೋಡ್ಕೊಬರೋಣ. ನನ್ನ ಮಗನಿಗೆ ಕೆಲಸಕ್ಕೆ ಎಷ್ಟು ದಿನದಿಂದ ಕರಿತಾ ಇದ್ದೀನಿ, ಅವನ ಮಕ್ಕಕ್ಕಿಷ್ಟು ಕೆಲಸ ಬಂದು ಮಾಡ್ತಾನ ನೋಡು. ಇವಾಗ ಸೈಕಲ್ ತಗೊಬಂದು ಇಟ್ಕೊಂಡಿದ್ದೀನಿ, ಬಂದೇ ಬರ್ತಾನೆ ಹುಡಿಕೊಂಡವನು. ಗೊತ್ತಾಗೇ ಆಗ್ತತೆ ನಾನೇ ಸೈಕಲ್ ತಗೊಂಡೋಗ್ತೀನಿ ಅಂತ, ಬಂದೇ ಬರ್ತಾನೆ.
ನೋಡಿದ್ರಾ, ನಾನು ಹೇಳಿಲ್ವಾ ಸೈಕಲ್ ಇಲ್ಲೇ ಐತೆ ಅಂತ? ನೋಡ್ರಿ ಹೆಂಗೆ ತಗೊಬಂದು ಚಿಕ್ಕಂಡು ಅವ್ನು ಕಳ್ಳನ ಮಗ, ಕೆಲಸ ಮಾಡಿಕೊಟ್ಟಿಲ್ಲ ನೀವು ಅಂತ.
ಏ ತಿಕ್ಕಲ್ ನನ್ನ ಮಗನೇ, ಕೆಲಸ ಮಾಡ್ಕೊಟ್ಟಿಲ್ಲ ಅಂತ ಎಂತ ಕೆಲಸ ಮಾಡಿದ್ಯೋ? ಕೊಡೋ ಕೆಲಸ ತಾನೇ ನಿಂಗೆ ಮಾಡ್ಕೊಡ್ತೀನಿ. ನನ್ನ ಸೈಕಲ್ ಯಾಕೋ ತಗೊಬಂದು ಇಲ್ಲಿ ಕಂಡಿದ್ಯಾ? ಗೊತ್ತಿತ್ತು ನೀವು ಗಡ್ಡೆ ಇಟ್ಟು ಬಂದೇ ಬರ್ತೀರಾ ಅಂತ ಸೈಕಲ್ಗೋಸ್ಕರ. ಇವಾಗ ನಾವು ನಿನ್ನ ಕೆಲಸ ಮಾಡ್ಕೊಡ್ತೀಯಲ್ವಾ? ಇವಾಗೇನು ಕೆಲಸ ಮಾಡೋರು ಸೈಕಲ್ ಕೊಡಲ್ಲ ಅಷ್ಟೇ.
ಬೆಳ ಬೆಳಿಗ್ಗೆ ಟೆನ್ಷನ್ ಇಟ್ಬಿಟ್ಟಲ್ಲ, ಸುಮ್ಮನೆ ಊರಲ್ಲಿ ಅಲ್ಕೊ ಬಂದಿದ್ದೀನಿ ಕಣೋ. ಇನ್ನು ತಿಂಡಿ ತೀರ್ಥ ಏನು ತಿಂದಿಲ್ಲ. ಕುಡಿಲಿ, ತಿಂಡಿ ತೀರ್ಥ ಎಲ್ಲ ತಿನ್ಕೊಂಡು ಮಾಡ್ಕೊಂಡು ಬಂದ್ಮೇಲೆ ಕೊಡ್ತೀನಿ ನಿಂಗೆ, ಕೆಲಸ ಮಾಡ್ಕೊಡ್ತೀನಿ. ಅವೆಲ್ಲ ಗೊತ್ತಿಲ್ಲ, ತಿಂಡಿ ನಮ್ಮ ಮನೆಗೆ ಮಾಡು, ಮಕ ನಮ್ಮ ಮನೆಗೆ ತೊಳಿ, ನನಗವೆಲ್ಲ ಗೊತ್ತಿಲ್ಲ. ಒಟ್ಟು ನನಗೆ ಇವತ್ತು ಕಿಟಕಿ ರೆಡಿ ಮಾಡಿಕೊಟ್ರೇನೆ ನಿಂಗೆ ಸೈಕಲ್ ಕೊಡೋದು.
ಅಯ್ಯೋ, ಮಾಡ್ಕೊಟ್ಬಿಡ್ರಿ. ಅವ್ನು ಯಾವನ ಪಿಶಾಚಿ ಅಂತ ಬಿಡಂಗೆ ಕಾಣ್ತಿಲ್ಲ ಅವನು.
ಆಯ್ತು ಬಿಡಿ, ಮಾಡ್ಕೊಡ್ತೀನಿ. ಆದ್ರೂ ನಿನ್ನ ಬಿಡಲ್ಲ ಕಣೋ. ನೀನು ಮಾಡಿರೋ ಕೆಲಸಕ್ಕೆ ಸರಿಯಾಗಿ ಒಂದಲ್ಲ ಒಂದು ಟೈಮ್ ನಾನು ನಿನ್ನ ನೋಡ್ಕೊಂಡೇ ನೋಡ್ಕೊಂತೀನಿ. ನೋಡ್ತಾರೆ ಹೆಂಗೆ ಮಾಡ್ತೀನಿ ಅಂತ ಕೆಲಸನ. ಅಲ್ಲಿ ಕಿಟಕಿ ರೆಡಿ ಮಾಡ್ಕೊಡು, ಆಮೇಲೆ ನೀನು ಸೈಕಲ್ ಕೊಡ್ತೀನಿ, ಸರಿನಾ? ಫಸ್ಟ್ ರೆಡಿ ಮಾಡೋ ಕಿಟಕಿನ.
ಕಣ್ರಿ, ನೀವು ರೆಡಿ ಮಾಡಿ ಬನ್ನಿರಿ, ನನ್ನ ಮನೆಗೆ ಹೋಗ್ತೀನಿ. ನನಗೂ ತಿರ್ಗಾಡಿ ತಿರ್ಗಾಡಿ ಸಾಕಾಗೋಗೈತೆ. ಬೆಳಗ್ಗೆ ಎದ್ದಾಗಲಿಂದ ಸೈಕಲ್ಗೋಸ್ಕರ ತಿರುಗಿ ತಿರುಗಿ.
ಕೆಲಸ ಮಾಡ್ಕೊಳ್ಳೋಕ್ಕೋಸ್ಕರ ನೀವು ಯಾವ್ದಾದ್ರು ವಸ್ತುಗಳು ತಗೊಂಬಂದು ಹಚ್ಚಿಕೊಂಡಿದ್ದೀರಾ? ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.